ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, FIR ದಾಖಲಿಸುವಂಥ ಕ್ರಮ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ದೂರುದಾರ ಅಥವಾ ಕಂಪ್ಲೇಂಟ್ ಕೊಡುವಂಥ ವ್ಯಕ್ತಿ ಬಾಯಿಯಿಂದ ಅಥವಾ ಬರಹದಲ್ಲಿ ಕೊಡ್ಬೋದು. ಬಾಯಿಯಿಂದ ನೀಡಿದರೆ ಪೊಲೀಸರು ಬರೆದು ಆಮೇಲೆ ದೂರುದಾರ ಓದಿ ಸಹಿ ಮಾಡಬೇಕು. ತದನಂತರ FIR ದಾಖಲಿಸಿದ ತಕ್ಷಣ ದೂರುದಾರರಿಗೆ ಉಚಿತ ಪ್ರತಿಯನ್ನು ನೀಡುವುದು ಕಡ್ಡಾಯವಾಗಿರ್ತದೆ. ನಾನ್ ಕಾಗ್ನಿಸಬಲ್ ಅಫೆನ್ಸಸ್ಗಳಲ್ಲಿ ಸಿ ಎಸ್ ಆರ್ ದಾಖಲೆ ಮತ್ತು ಸ್ವೀಕೃತಿ ಪಟ್ಟಿ ನೀಡಬೇಕು. FIR ದಾಖಲಿಸದಿದ್ದಲ್ಲಿ ನಾವು ಯಾವ ರೀತಿ ಹಕ್ಕುಗಳನ್ನು ಪಡೆದಿದ್ದೇವೆ ಅಂತಕ್ಕಂಥದ್ದು ನೋಡೋದಾದರೆ, ನಾವೇನು ಮಾಡಬೇಕು ಅಂತ ನೋಡೋದಾದರೆ, FIR ದಾಖಲಿಸದಿದ್ದರೆ S P, superintendent of police ಅಥವಾ D S P, deputy superintendent of ಪೊಲೀಸ್ಗೆ ನೇರವಾಗಿ ದೂರನ್ನು ನೀಡ್ಬೋದು. ಇನ್ನು FIR ಆಗದಿದ್ದರೆ ಮ್ಯಾಜಿಸ್ಟ್ರೇಟ್ ಬಳಿ ಪ್ರೈವೇಟ್ ಕಂಪ್ಲೇಂಟ್ ಸಲ್ಲಿಸಬಹುದು. ಸ್ಟೇಟ್ ಪೊಲೀಸ್ ಕಂಪ್ಲೇಂಟ್ಸ್ ಅಥಾರಿಟಿ ಅಥವಾ ಡಿಸ್ಟ್ರಿಕ್ಟ್ ಪೊಲೀಸ್ ಕಂಪ್ಲೇಂಟ್ಸ್ ಅಥಾರಿಟಿಗೆ ಬಳಿ ಹೋಗಿ FIR ನಿರಾಕರಣೆ, ಅಕ್ರಮ ಬಂಧನ ಮುಂತಾದವುಗಳಿಗೆ ದೂರನ್ನು ನೀಡ್ಬೋದು. FIR ಆದ ತದನಂತರ ಅವರು ಯಾವ ರೀತಿ ತನಿಖೆಯನ್ನು ಮಾಡ್ತಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ಸ್ಥಳ ಪರಿಶೀಲನೆ ಮಾಡ್ತಾರೆ, ಸ್ಪಾಟ್ ವಿಸಿಟ್ ಮಾಡ್ತಾರೆ, ಸಾಕ್ಷಿಗಳ ಸಂಗ್ರಹವನ್ನು ಮಾಡ್ತಾರೆ, ಸಾಕ್ಷಿಗಳ ಹೇಳಿಕೆಗಳನ್ನು ಅವರು ದಾಖಲಿಸ್ಕೊಳ್ತಾರೆ. ತದನಂತರ ಫೋಟೋ ಹಾಗೂ ಫೊರೆನ್ಸಿಕ್ಸ್ ಅಥವಾ ಡಿ ಎನ್ ಎ ಈ ಎಲ್ಲ ರೀತಿಯ ತನಿಖೆಯನ್ನು ಅವರು ಮಾಡ್ತಾರೆ. ಆಮೇಲೆ FIR ಅಂದರೆ ಏನಂತ ತಿಳ್ಕೊಂಡಿದ್ದೀವಿ, ಎಫ್ ಐ ಆರ್ನಲ್ಲಿ ಯಾವೆಲ್ಲ ಇನ್ಫಾರ್ಮೇಷನ್ಗಳು ಇರ್ತವೆ ಅಂತ ನೋಡೋದಾದರೆ, ಎಫ್ ಐ ಆರ್ನಲ್ಲಿ ಘಟನೆಯ ದಿನಾಂಕ, ಸಮಯ, ಸ್ಥಳ, ದೂರುದಾರನ ಹೆಸರು, ವಿಳಾಸ, ಆರೋಪಿಯ ವಿವರ, ಘಟನೆಯ ಸಂಕ್ಷಿಪ್ತ ವಿವರಣೆ, ಸಂಬಂಧಿತ I P C ಅಥವಾ ಇತರ ಕಾನೂನು ಸೆಕ್ಷನ್ಗಳು ಎಫ್ ಐ ಆರ್ನಲ್ಲಿ ಇರ್ತವೆ.